Welcome to YouTube channel ಮೆಂತ್ಯ ಪಲಾವ್.
ಶುಂಠಿ ಮೂರರಿಂದ ಎರಡು, ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಮೂರರಿಂದ ಎರಡು ಎಲ್ಕು, ನಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ರುಬ್ ರುಬ್ಬೋ ಐಟಮ್ಸು. ಒಂದೆರಡರಿಂದ ಮೂರು ಏಲಕ್ಕಿ, ಲವಂಗ ಒಂದು ನಾಲ್ಕು, ಚಕ್ಕೆ ಒಂದು ಎರಡು ಮೂರು ಪೀಸು, ಇದೆಲ್ಲ ರುಬ್ಬೋ ಐಟಮ್ಸ್. ಒಂದು ಇಡೀ ಹಾಕಿದ್ದೀನಿ ಒಗ್ಗರಣೆಗೀಗ. ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಕಲ್ಲು, ಎರಡು ಏಲಕ್ಕಿ, ಚಕ್ಕೆ, ಲವಂಗ, ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಎರಡರಿಂದ ಒಂದರಿಂದ ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಆಗೋಷ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಕೊಂಡು ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿ ತಾಳಿಸ್ಕೊಂಡು ಟೊಮೆಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ. ನಿಮಿಷ ವಾಶ್ ಮಾಡ್ಕೊಂಡು ಅಕ್ಕಿ ನೆನೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಲೆಲ್ಲ ಫ್ರೈ ಆಗಿದೆ. ಇಟ್ಕೊಂಡಿದ್ದಲ್ಲ ಈ ಮಸಾಲೆ ಸೇರಿ ಇಟ್ಕೊಂಡಿರೋ ಮಸಾಲೆ ಎಲ್ಲ ಒಂದು ಐದು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗಂಟ ಫ್ರೈ ಮಾಡ್ಕೊಳ್ಳಿ. ಸ್ಪೂನ್ ಅರಿಶಿನ ಸೇರಿಸ್ತಾ ಇದ್ದೀನಿ. ಗರಂ ಮಸಾಲ ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೊಸರು ಎಷ್ಟೇ ಹಾಕಿದ್ರೂ ಟೇಸ್ಟ್ ಕೊಡುತ್ತೆ. ಅಕ್ಕಿ ನೆನೆ ಹಾಕಿರೋದನ್ನ ಹಾಕ್ಬಿಟ್ಟು ಒಂದು ಐದು ನಿಮಿಷ ತಿರುಗಿಸ್ಕೊಳ್ಳಿ. ಈ ಥರ ಹಾಕ್ಬಿಟ್ಟು ತಿರುಗಿಸೋದ್ರಿಂದ ಸ್ವಲ್ಪ ಅಕ್ಕಿ ಅನ್ನ ಸ್ಮೂತ್ ಆಗುತ್ತೆ. ಈ ಲೋಟದಲ್ಲಿ ಎರಡು ಲೋಟ ತ ಎರಡುವರೆ ಲೋಟ ತೊಗೊಂಡಿದ್ದೀನಿ ನಾನು. ನಾಲ್ಕು ಲೋಟ ನೀರು ಹಾಕ್ತೀನಿ. ಎರಡು, ಮೂರು, ನಾಲ್ಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಗೆ ಹಾಕ್ಕೊಂಡು ಸ್ವಲ್ಪ ಮುಚ್ಚಳ ಹಾಕಿ ಎರಡು ವಿಸಿಲ್ ಕೂಗಿಸಿ.